ಭಾರತದ ರಕ್ಷಣಾ ವಲಯವನ್ನು ಆಧುನೀಕರಿಸುವ ಸ್ವದೇಶಿ ನಿರ್ಮಿತ ಹೊವಿಟ್ಜರ್ ಮತ್ತು ಯುದ್ಧ ವಿಮಾನ ಎಂಜಿನ್ಗಳನ್ನು ಖರೀದಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಸಾರ್ವತ್ರಿಕ ಚುನಾವಣೆಗಳ ನಂತರ ಈ ಯೋಜನೆಗೆ ಚಾಲನೆ ದೊರೆಯಲಿದೆ ಎಂದು ರಕ್ಷಣಾ ಇಲಾಖೆ ಹೇಳಿದೆ. ಸೇನೆಯಿಂದ ಹೆಚ್ಚಿದ ಬೇಡಿಕೆಯನ್ನು ಗಮನದಲ್ಲಿಟ್ಟುಕೊಂಡು ನೂರು ಕೆ ಒಂಬತ್ತು ವಜ್ರ ಸ್ವಯಂಚಾಲಿತ ಹೊವಿಟ್ಜರ್ ಹಾಗೂ ಯುದ್ಧ ವಿಮಾನಗಳನ್ನು ಖರೀದಿಸಲು ಡಿಆರ್ಡಿಒದಿಂದ ಹಲವಾರು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದೆ. ಏತನ್ಮಧ್ಯೆ HAL ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಎಂಜಿನ್ ಉತ್ಪಾದನೆಯಲ್ಲಿ ತೊಡಗಿಸಿಕೊಂಡಿದೆ. ಲಡಾಖ್ ವಲಯದಲ್ಲಿಯೂ ಸೈನ್ಯವನ್ನು ಸಜ್ಜುಗೊಳಿಸುವಲ್ಲಿ ಇಲಾಖೆ ಕಾರ್ಯನಿರತವಾಗಿದೆ. ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ತೊಂಬತ್ತೇಳು ಎಲ್ಸಿಎ ಮಾರ್ಕ್ ಒಂದು ಎ ವಿಮಾನದ ಸ್ವದೇಶಿ ಒಪ್ಪಂದಗಳು ಸಹ ಪ್ರಗತಿಯಲ್ಲಿವೆ ಎಂದು ರಕ್ಷಣಾ ಇಲಾಖೆ ತಿಳಿಸಿದೆ.